Hello guys, good morning, welcome back to my channel. ಇವತ್ತು ಜುಲೈ ಒಂದನೇ ತಾರೀಕು ಮಂಗಳವಾರ. ಸೊ ಟೈಮ್ ಆಗಿದೆ ಗೈಸ್ ಹನ್ನೊಂದು ಗಂಟೆ. ಇವಾಗ ಬ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ ನಾನು, because ತುಂಬ ಜೋರು ಮಳೆ ಬರ್ತಿದೆ ನೋಡಿ. ಇಲ್ಲಿ ಪ್ಲಾಸ್ಟಿಕ್ಕಿಗೆ ನೀರು ಬೀಳೋದು ನೋಡಿ, ತುಂಬ ಜೋರು ಮಳೆ ಬರ್ತಿದೆ, ಸಿಡ್ಲು ಕೂಡ ಬರ್ತಾ ಇದೆ. ಆ್ಯಂಡ್ ಆಫ್ಟರ್ನೂನ್ ನಂತರ ಅಡುಗೆಗೆ ಪ್ರಿಪೇರ್ ಮಾಡುವಂತ ಅಂದ್ಕೊಂಡಿದ್ದೇನೆ ಗೈಸ್. ಚಿಕನ್ ಎಲ್ಲ ಇನ್ನೂ ತರಿಸ್ಬೇಕಷ್ಟೇ, ಆಫ್ಟರ್ನೂನ್ ನಂತರ ತರಿಸುವಂತ ಅಂದ್ಕೊಂಡಿದ್ದೇನೆ, because ನೈಟಿಗಲ್ವಾ, ಹಾಗಾಗಿ. ಮೊನ್ನೆ ನೆನ್ನೆದ್ದು ಫ್ಲಾಪ್ ಆಯಿತು, because ಅದು ಅವರಿಗೆ ಬೇರೆ ಕಡೆ ಫಂಕ್ಷನ್ ಇತ್ತು ಗೈಸ್, ಹಾಗಾಗಿ ಬರಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಟೆಂಪಲ್ಗೆ ಹೋಗೋದು ಅಷ್ಟೇ, ಇವತ್ತಿದ್ದಿದ್ದು ನಾಳೆಗೆ ಅಂತ ಅಂದ್ಕೊಂಡಿದ್ವಿ, ಬಟ್ ಫ್ರೈಡೇ ಹೋಗೋದಾ ಅಥವಾ ಫೋರ್ಟೀನ್ತಿಗೆ ಹೋಗೋದಾ ಅಂತ ಗೊತ್ತಿಲ್ಲ ಏನು ಅಂತ ನೋಡುವ. ಟೆಂಪಲಿದ್ದು ಪ್ಲ್ಯಾನ್ ಹಾಗೆ ಪೆಂಡಿಂಗಲ್ಲಿದೆ ಗೈಸ್. ಸೊ ಇವಾಗ ಒಂದೊಂದೇ ಪ್ರಿಪರೇಷನ್ ಮಾಡಬೇಕು. ಬಟ್ ಚಿಕನ್ ಆಫ್ಟರ್ನೂನ್ ನಂತರ ತರಲಿಕ್ಕೆ ಹೇಳುವ ಅಂತ ಅಂದ್ಕೊಂಡಿದ್ದೇನೆ. ಜೋರು ಮಳೆ ಬರ್ತಿದೆ ಗೈಸ್ ನೋಡಿ, ನಾನ್ ಸ್ಟಾಪ್ ಮಳೆ ನೋಡಿ, ಕೇಳಿಸ್ತಿದ್ಯಾ? ಗುಡುಗು ಬರ್ತಾ ಇದೆ ಗೈಸ್. ಪ್ರಸಾದ್ ಹತ್ರ ನಾನು ಚಿಕನ್ ಎಲ್ಲ ತರಲಿಕ್ಕೆ ಹೇಳಿದ್ದೆ. ಇದು ಕೊತ್ತಂಬರಿ ಮತ್ತು ಪುದೀನ ಇದರಲ್ಲಿದೆ. ಆ್ಯಂಡ್ ಇದು ಟೂ ಕೆ ಜಿ ಬಿರಿಯಾನಿಗೆ, ಇದು ಒನ್ ಕೆ ಜಿ ಕಬಾಬಿಗೆ ಗೈಸ್. ಆ್ಯಂಡ್ ಇದೆಲ್ಲ ಪಾಯಸಕ್ಕೆ ಇಲ್ಲಿ ನೆನೆ ಹಾಕ್ಲಿಕ್ಕೆ ಇಟ್ಟಿದ್ದೇನೆ ನಾನು. ಎಂಥ ಸಬ್ಬಕ್ಕಿ ಮತ್ತು ಹೆಸರು ಬೇಳೆ. ಸೊ ಮತ್ತು ಅಕ್ಕಿ ಕೂಡ ಅಲ್ಲಿ ಸ್ವಲ್ಪ ಅಮ್ಮ ನೆನೆ ಹಾಕ್ಲಿಕ್ಕೆ ಇಟ್ಟಿದ್ದಾರೆ ಗೈಸ್. ನಾನು ಚಿಕನ್ ಬಿರಿಯಾನಿಗೆ ಮ್ಯಾರಿನೇಟ್ ಮಾಡಿಟ್ಟೆ ಚಿಕನ್ನ. ಸೊ ಟೈಮ್ ಇವಾಗ ಮೂರು ಗಂಟೆ ಆಯಿತು. ಕರೆಂಟ್ ಹೋಗಿದೆ ಗೈಸ್. ತುಂಬ ಅಂದರೆ ತುಂಬ ಮಳೆ ಮತ್ತು ಸಿಡಿಲು ಬರ್ತಾಯಿತ್ತು. ಸೊ ಹಾಗಾಗಿ ಕರೆಂಟ್ ಹೋಯಿತು. ಆ್ಯಂಡ್ ನಾನಿದು ಮ್ಯಾರಿನೇಟ್ ಮಾಡಿಡುವ ಅಂತೇಳಿ ಇಟ್ಟೆ ಗೈಸ್. ಶೂಟ್ ಮಾಡಲಿಕ್ಕಾಗಿಲ್ಲ because ನಾನೇ ಮಾಡ್ತಿರೋದ್ರಿಂದ ಹೆಲ್ಪಿಗೆ ಯಾರಾದಿದ್ದರೆ ಶೂಟ್ ಮಾಡ್ಬೋದಿತ್ತು. ಸೊ ನೋಡುವ, ರೆಸಿಪಿ ಬೇಕಿದ್ದರೆ ಇನ್ನೊಂದು ಸರಿ ಶೂಟ್ ಮಾಡ್ತೇನೆ. ಓಕೆ, ಸೊ ಇವಾಗ ನಾನು ಇದನ್ನ ಫ್ರಿಜ್ಜಲ್ಲಿ ಇಡ್ತೇನೆ. ಇದರಲ್ಲಿ ಟೂ ಕೆ ಜಿ ಇದೆ ಚಿಕನ್ ಗೈಸ್. ಸೊ ಮ್ಯಾರಿನೇಟ್ ಮಾಡಿದೆ ನಾನು, ಇನ್ನು ಇವಾಗ ಇದನ್ನ ಫ್ರಿಜ್ಜಲ್ಲಿ ಇಡ್ತೇನೆ. ಸೊ ಇವಾಗ ಕಬಾಬಿಗೆ ಕೂಡ ಕಲಸಿಟ್ಟೆ ನಾನು. ಇದರಲ್ಲಿ ಒಂದು ಕೆ ಜಿ ಇದೆ, ದೊಡ್ಡ ದೊಡ್ಡ ಪೀಸೇ ಇದೆ ಗೈಸ್. ಸೊ ಮಿಕ್ಸ್ ಮಾಡಿ ಇದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಗೈಸ್. ರೈಸ್ ನೆನೆ ಹಾಕ್ಲಿಕ್ಕೆ ಹಾಕಿದ್ದೇನೆ. ನಾನಿದು ಸೋನಾ ಮಸೂರಿ ತೊಗೊಂಡಿದ್ದೇನೆ guys. India Gate basmati rice ಇದೆ ಅಲ್ವಾ, ಅದು ಅಷ್ಟು ನನಗೆ ಟೇಸ್ಟ್ ಅಂತ ಅನಿಸಲ್ಲ. ಸೊ ಎರಡು ಕೆ ಜಿ ತೊಗೊಂಡಿದ್ದೆ ರೈಸ್, ಬಟ್ ಎರಡು ಸ್ವಲ್ಪ ತೆಗೆದಿಟ್ಟಿದ್ದೆ ಒಂದು ಕಾಲು ಕೆ ಜಿಯಷ್ಟು. So two three times wash ಮಾಡಿ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೇನೆ. ಆ್ಯಂಡ್ ರೈಸ್ ಮುಕ್ಕಾಲು ಪರ್ಸೆಂಟ್ ಬೇಯಬೇಕಲ್ಲ, ಸೊ ಹಾಗಾಗಿ ಇಲ್ಲಿ ಒಲೆ ಮೇಲೆ ಸಾರಿ ಒಲೆ ಮೇಲೆ ಇಡುವ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ರೈಸ್ ಹಾಕ್ತಿದ್ರೆ ಒಳಗಡೆ ಗ್ರೇವಿ ಮಾಡ್ಬೋದಲ್ಲ. ಒಂದು ಕಡೆ ರೈಸ್ ಬೇಯ್ತಾ ಇದೆ ಗೈಸ್, ದೊಡ್ಡ ಪಾತ್ರದಲ್ಲಿ ಇಟ್ಟಿದ್ದೀನಿ ರೈಸು. ಮ್ಯಾರಿನೇಟ್ ಮಾಡಿಟ್ಟಿದ್ದೆಲ್ಲ ಬಿರಿಯಾನಿಗೆ ಚಿಕನ್ನ, ಅದನ್ನ ಬೇಯಲಿಕ್ಕೆ ಇಟ್ಟಿದ್ದೇನೆ ಒಂದು ಸೈಡಲ್ಲಿ. ಆ್ಯಂಡ್ ಪಾಯಸ ಆಗಿದೆ ಗೈಸ್.
ಗೈಸ್. ಅನ್ನ ಸಪ್ರೇಟ್ ಮಾಡ್ತಿದ್ದೇವೆ. ಇದು ಮುಕ್ಕಾಲು ಪರ್ಸೆಂಟ್ ಬೆಂದಿದೆ ಗೈಸ್, ಅದಕ್ಕೆ ಸಪ್ರೇಟ್ ಮಾಡಿ. ಈ ಥರದ್ದು ನಮ್ಮನೇಲಿ, ನಮ್ಮದಲ್ಲ ಇದು ದೊಡ್ಡಮ್ಮಂದು ಸಣ್ಣದಿರೋದು. ಸೊ ಟೂ ಟೂ ಟೈಮ್ಸ್ ಎಂತ ಅದರದ್ದು ಇದು ತೆಗೆಯುವ ಅಂತೇಳಿ ಅಲ್ಲಿ ದಮ್ಮಲ್ಲಿ ಇಟ್ಟಿದ್ದೀನಿ ಗೈಸ್. ಅದರ ಪ್ರೊಸೀಜರ್ ಎಲ್ಲ ತೋರ್ಸೋಕ್ಕೆ ಬಿಕ್ ಆಗಿಲ್ಲ ಗೈಸ್, ಯಾಕಂದರೆ ಕರೆಂಟು ಹೋಯಿತು ಗೈಸ್. ಯಾಕಂದರೆ ನಾನು ಒಬ್ಬಳಲ್ವ ಇದ್ದಿದ್ದು, ಅಮ್ಮನಿಗೆ ಮೊಬೈಲ್ ಇಟ್ಕೊಂಡು ಮಾಡು ಅಂತ ಹೇಳಲಿಕ್ಕಾಗಿಲ್ಲ. ಸೊ ಯಾ, ಇವಾಗ ದಮ್ಮಲ್ಲಿ ಒಂದು ಹತ್ತು ನಿಮಿಷ ಆಗಲಿ guys. Okay, biryani is ready. See, so ಹೇಗಾಗಿದೆ ಅಂತ ಟೇಸ್ಟ್ ನೋಡಿಲ್ಲ ಗೈಸ್. ಹಾಯ್, ಬೆಳಗ್ಗೆಯಿಂದ ಸಂಜೆ ತನಕ ನನಗೆ ಸಿಗಲಿಕ್ಕೆ ಆಗಿಲ್ಲ. ಸೊ ಮುಖನೇ ತೋರಿಸಿರಲಿಲ್ಲ ನಾನು. ಎಲ್ಲ ಕೆಲಸ ಎಲ್ಲ ಆಯಿತು ಗೈಸ್. ಕೆಲಸ ಆಗಿ ಫ್ರೆಶ್ ಅಪ್ ಆಗಿ ಬಂದೆ ನಾನು. ಟೈಮ್ ಇವಾಗ ಎಂಟು ಕಾಲಾಗಿದೆ. ಅವ್ರನ್ನೆಲ್ಲ ಊಟಕ್ಕೆ ಒಂದು ಎಂಟೂವರೆ ಎಂಟು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಬರಲಿಕ್ಕೆ ಹೇಳಿದ್ದೇನೆ. ಹೇಗಾಗಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಸೊ ಯಾ, ಫ್ರೆಶ್ ಅಪ್ ಆಗಾಗಿದೆ. ಇನ್ನೂ ಕಬಾಬ್ ಒಂದು ಫ್ರೈ ಮಾಡಲಿಕ್ಕಿದೆ ಗೈಸ್, ಅದನ್ನ ಇವಾಗ ನಾನು ಮಾಡ್ತೇನೆ. ಆ್ಯಂಡ್ ಗುಂಡು ಕಚಂಬರ್ ಮಾಡಿಕೊಟ್ಟು ಹೋದು. ಎಲ್ಲ ಕೆಲಸ ಆದ ನಂತರ ಬಂದು ಗೈಸ್ ಅವಳು. It's okay, ಒಮ್ಮೆ ಕರೆಂಟ್ ಹೋಗ್ತದೆ ಬರ್ತದೆ. ಅವ್ರು ಊಟ ಆಗಿ ಹೋಗೋ ತನಕ ಕರೆಂಟ್ ಹೋಗೋದಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೇನೆ ಗೈಸ್. ಕಬಾಬ್ ಫ್ರೈ ಮಾಡ್ತಾ ಇದ್ದಾನೆ ಆ್ಯಂಡ್ ಇಷ್ಟ ಆಗಿದೆ. ಇನ್ನಿಷ್ಟಿದೆ ಗೈಸ್. ಕಚಂಬರ್ guys, raita and biryani and payasa guys, ಆಮೇಲೆ ರೈಸ್ ಆ್ಯಂಡ್ ಅದಕ್ಕೆ ಚಿಕನ್ ಕರಿ ಗೈಸ್. ಆಡುದು ಪಬ್ಜಿಯಲ್ಲಿದ್ದಾನೆ ಅವನು, ಅವನಿಗೆ ಪೌಡ್ರ್ ಬೇಕಂತ, ಹಾಗಾಗಿ ಕೈಗೆ ಸ್ವಲ್ಪ ಪೌಡ್ರ್ ತಗೊಳ್ಳಿಕ್ಕೆ ಬಂದ ನೋಡಿ ಗೈಸ್. ಇಲ್ಲಿ ನೋಡಿ, ಎರಡು ಕಾಲೇಜ್ ಮೇಟ್ಸ್ ಮಾತಾಡ್ತಾ ಇದ್ದಾರೆ ಇಲ್ಲಿ.
ಅದೇ ನಿನ್ನೆ ಮನೆ ಕ್ಲಾಸ್ ಸಿಕ್ಕಿಲ್ಲ.
ಅವನು ಪಬ್ಜಿಯಲ್ಲಿದ್ದಾನೆ ಗೈಸ್, ನೋಡಿ ಪಬ್ಜಿ ಪಬ್ಜಿ ಪಬ್ ಹಾಯ್ ಮನ್ ಪುಂಜಿ ಅನ್ಪಿಯಾ
ಹಾ.
ಹಾಯ್ ಬೋಲೋ ಹಾಯ್.
ನೋಡಿ ಗೈಸ್, ಜಸ್ಟ್ ಸ್ನಾನ ಮಾಡಿ ಬಂದಿದ್ದಷ್ಟೇ, ಕೂದಲು ನೋಡಿ ಒದ್ದೆದ್ದೆ ಒಂದು.
ಎಂತಾದ್ರೂ ಉಂಟಾ ಅಂತಾನೆ ಹುಡುಕುದು ತಿನ್ಲಿಕ್ಕೆ.
ಹಾ
ಆಗುವ ನಿಮಿಷ.
ಗೈಸ್, ಇಲ್ಲಿ ನೋಡಿ ಪುಂಡಿ ಬೇಯಿಸುದು ನೋಡಿ ಗೈಸ್. ಪಬ್ಜಿಗಿನ ಪಿ ಎಚ್
ಗೊತ್ತಿಜ್ಜಿ ಕಾಲ್ ಮಾಡ್ತಿದ್ದೆ.
ಆರು ಪೌಡರ್ ಜಾಸ್ತಿ ಮಾಡ್ತೀರ ಅಂದೆ.
ಹ್ಞೂ ಬಡಿಸಿ ಬಡಿಸಿ ನೋಡಿ ಗೈಸ್, ಬೆವರ್ತಿದೆ. ಇನ್ನು ನಂದು ಗುಂಡುದು ದಡಮಂದು ಮತ್ತು ಗುಂಡು ದಮ್ಮದು ಅಷ್ಟು ಜನದ್ದು ಊಟ ಆಗಬೇಕು. ಮತ್ತೆ ಎಲ್ಲರದ್ದು ಆಯಿತು. ಅಮ್ಮಂದು ಅಣ್ಣ ಪಾಯಸ ಕುಡಿತಿದ್ದಾರೆ ಊಟ ಆಗಿ. ಇನ್ನು ಅವರು ಬ್ರದರ್ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಿದ್ದಾರೆ ಗೈಸ್, ಊಟ ಮಾಡ್ತಾ.
ಯೋಗಿನ ಯೋಗಿ ಜನಪ್ಪ.
I am Narayan.
ಅಮ್ಮ ಮತ್ತೆ ದೊಡ್ಡಮ್ಮ ಊಟ ಮಾಡ್ತಿದ್ದಾರೆ ನೋಡಿ. ಆಬಲ್ಲ ಎತ್ತೊಂದುಲ್ಲ ಲೈನಕ್ಕೆ ಗೈಸ್. ನನ್ನ ಬಿಟ್ಟು ಅವಳು ಒಬ್ಬಳೆ ನೋಡಿ ಊಟ ಮಾಡಲಿಕ್ಕೆ ಕೂತಿದ್ದಾಳೆ ಗೈಸ್. ಸಿ ಅವರೆಲ್ಲ ಊಟ ಮಾಡಿ ಹೋದರು. ಇವಾಗ ನಾವು ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೇವೆ, ನಾನು ಮತ್ತು ಗುಂಡು. ಸೊ ಖುಷಿ ಆಯ್ತು, ಎಲ್ಲ ಊಟ ಮಾಡಿ ಹೋದ್ರಲ್ಲ, ಎಲ್ಲ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ಇನ್ನು ನಾವು ಟೇಸ್ಟ್ ಮಾಡಬೇಕು. ಚಿಕ್ಕಮ್ಮ ಮತ್ತು ದೊಡ್ಡಮ್ಮ ಅಲ್ಲಿ ಹಾಲಲ್ಲಿ ಊಟ ಮಾಡ್ತಿದ್ದಾರೆ. ನಾನು ಮತ್ತು ಗುಂಡು ರೂಮಿಗೆ ಬಂದ್ವಿ ಗೈಸ್. ಜೋರು ಮಳೆನೂ ಬರ್ತಿದೆ. ಕರೆಂಟ್ ಹೋಗೋಕ್ಕಿಂತ ಮುಂಚೆ ಊಟ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಗೈಸ್. ನಾನು ಬಿರಿಯಾನಿ ತಿಂದಾಯಿತು, ಪಾಯಸ ಹಾಕೊಂಡು ಬಂದೆ ನೋಡಿ. ಏಳುದ್ರಲ್ಲಿ ನೋಡಿ ಗೈಸ್, ನೋಡಿ ಗೈಸ್, ಬಿರಿಯಾನಿ ಖಾಲಿ ಗೈಸ್. ಎಲ್ಲ ಅದರದ್ದು ಇದ್ದ ಬದ್ದದೆಲ್ಲ ಸ್ವಲ್ಪ ಪಾತ್ರೆಯಲ್ಲಿ ಇದ್ದದ್ದೆಲ್ಲ ಸೇರಿಸಿ ಹಾಕಿದ್ದು ನೋಡಿ ಗುಂಡುಗೆ, ಎಲ್ಲ ಖಾಲಿಯಾಗಿದೆ. Which means biryani ಚೆಂದಾಗಿದೆ ಅಂತ ಅರ್ಥ. ನೋಡಿ ಸ್ಪ್ರೈಟ್ ಕೂಡ ಹಾಕ್ಕೊಳ್ತಿದ್ದಾಳೆ. ನಾನು ಸ್ವಲ್ಪ ಹಾಕೊಂಡು, ನನಗೆ ಅದು ನಾನೇ ಮಾಡಿದಲ್ವ ಗೈಸ್, ಹಾಗಾಗಿ ಸಾಕಾಗಿ ಹೋಗಿದೆ. ಇವಾಗ ಪಾಯಸ ತಿಂತಿದ್ದೇನೆ. ಪಾಯಸ ಮಾತ್ರ ಆಸಮ್ ಗೈಸ್. ಗೈಸ್ ನಂದಾಯಿತು ಊಟ, ಇವಳು ಇನ್ನೂ ಆಗಿಲ್ಲ ಗೈಸ್, ಇನ್ನೂ ಮಾಡ್ತಾನೇ ಇದ್ದಾಳೆ ನೋಡಿ. ಅಲ್ಲಿ ಚಿಕ್ಕಮ್ಮನ ದೊಡ್ಡಮ್ಮಂದೆಲ್ಲ ಊಟ ಆಯಿತು ಗೈಸ್. ಪಾತ್ರೆ ಎಲ್ಲ ತೊಳಿಲಿಕ್ಕಿದೆ, ಅದೆಲ್ಲ ನಾಳೆ ತೊಳೆಯುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಇನ್ನಿವಾಗ ಕಿವಿಗೆ ಕ್ರೀಮ್ ಹಚ್ಚಬೇಕು ಗೈಸ್, ಆಗನೂ ನೆನಪೇ ಆಗಿಲ್ಲ ಬೆಳಿಗ್ಗೆ. ಇವಾಗ ಕಿವಿಗೆ ಕ್ರೀಮ್ ಹಚ್ಚಿ ಮತ್ತೆ ಮಲ್ಕೊ ಮಲ್ಕೊಳ್ಳೋದೆ ಗೈಸ್. ನಾಳೆಗೆ ಎಲ್ಲ ಒಂಥರ ಕಟ್ಟಿದಾಗ ಆಗ್ತಿದೆ ನನಗೆ. ನೋಡಿ ಗೈಸ್, ಎಲ್ಲ ಖಾಲಿ ಬಿರಿಯಾನಿ. ಖುಷಿ ಆಯಿತು ನನಗೆ. ನನಗೆ ವೇಸ್ಟ್ ಆಗುತ್ತಾ ಅಂತ ಭಯ ಆಗ್ತಿತ್ತು. ಸೊ ಖಾಲಿ ಆಯ್ತಲ್ಲ, ಎಲ್ಲ ಪಾತ್ರೆ ಎಲ್ಲ ಹಾಗೆ ಇದೆ ಗೈಸ್. ನಾಳೆ ಬೆಳಿಗ್ಗೆನೇ ತೊಳೆಯೋದು. ಕಬಾಬ್ ಆಲ್ಸೋ ಖಾಲಿ ಆ್ಯಂಡ್ ಚಿಕನ್ ಗ್ರೇವಿ ಆಲ್ಸೋ ಒಂದೆರಡು ಪೀಸ್ ಇದೆ ಅಷ್ಟೇ. ಆ್ಯಂಡ್ ಪಾಯಸ ನೋಡಿ ಇಷ್ಟೇ ಉಳಿದಿದೆ. ಪಾಯಸನ ಸ್ವಲ್ಪ ಒಂದು ಒಂದೇ ಇಬ್ಬರು ಮೂವರಿಗೆ ತಿನ್ನುವಷ್ಟು ಉಳಿದಿದೆ ಅಷ್ಟೇ. ಆ್ಯಂಡ್ ಪಾತ್ರೆ ಎಲ್ಲ ಹಾಗಿದೆ ಗೈಸ್, ನಾಳೆ ಬೆಳಿಗ್ಗೆ ವಾಶ್ ಮಾಡುವ ಅಂತ ಇಟ್ಟಿದ್ದೇನೆ. ಆ್ಯಂಡ್ ಯಾ ಹೀಗಿದೆ ಅಡುಗೆ ರೂಮ್ ಸದ್ಯಕ್ಕೆ. ಆ್ಯಂಡ್ ಇದರ ಕಸರತ್ತು ನೋಡಿ ಇದ್ದದರಿ ಪಾಪ ಕಾಂಡಟನೆ. Hello guys, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಪಾತ್ರೆ ಎಲ್ಲ ತೊಳೆದು ಬಂದಿದ್ದು ಗೈಸ್. ತುಂಬ ಅಂದರೆ ತುಂಬ ಪಾತ್ರೆ ಇತ್ತು, ಹಾಗೆ ಇಟ್ಟಿದ್ವಿ, ನೈಟ್ ತೊಳಿಲಿಲ್ಲಲ್ಲ. ಸೊ ಫಸ್ಟಿಗೆ ಪಾತ್ರೆ ತೊಳೆದು ಬಂದು ಆಮೇಲೆ ಸಿಗುವ ಅಂತೇಳಿ ಶೂಟ್ ಮಾಡಿರಲಿಲ್ಲ. ಸೊ ಇವಾಗ ಪಾತ್ರೆ ತೊಳೆದು ಬಂದು ಇವಾಗ ಕೂದಲಿಗೆ ಅಜ್ಜಿ ಜೊತೆ ಆಯಿಲ್ ಹಾಕ್ಲಿಕ್ಕೆ ಹೇಳಬೇಕು. ಆ್ಯಂಡ್ ವ್ಲಾಗ್ನ ಕೂಡ ಎಂಡ್ ಮಾಡಿರಲಿಲ್ಲ ಗೈಸ್. ಸೊ ಹಾಗಾಗಿ ಎಂಡ್ ಮಾಡುವ ಅಂತೇಳಿ ಶೂಟ್ ಮಾಡ್ತಿದ್ದೇನೆ. ಸೊ ಇವಾಗ ಅಜ್ಜಿ ಜೊತೆ ಕೂದಲಿಗೆ ಆಯಿಲ್ ಹಾಕಿಸ್ಕೊಂಡು ಆಯಿಲ್ ಹಾಕಿಸ್ಕೊಂಡು ಕೂದಲೆಲ್ಲ ಕಟ್ಟಿ ಆ್ಯಂಡ್ ಪಾತ್ರೆ ಎಷ್ಟು ತೊಳೆದೆ ಅಂತ ತೋರಿಸ್ತೇನೆ. ಇನ್ನೂ ಜಾಸ್ತಿ ತೊಳೆದಿದೆ, ಕೆಲವೊಂದು ಒಳಗಡೆ ಇಟ್ಟಿದ್ದೇನೆ, ಕೆಲವೊಂದು ನೀರು ಇದು ಹನಿ ಇಳಿದೋಗ್ಲಿ ಅಂತೇಳಿ ಹೊರಗಡೆ ಇಟ್ಟಿದ್ದೇನೆ. ಎಷ್ಟು ಪಾತ್ರೆ ಇತ್ತು ಅದೆಲ್ಲ ತೊಳೆದು ಇವಾಗ ಕೂತೆ ಅಷ್ಟೇ. ಸಿ ನೋಡಿ, ಮೊನ್ನೆದು ಹಲಸಿನಕಾಯಿದು ಬೀಜ ಅಮ್ಮ ತೆಗೆದು ವಾಶ್ ಮಾಡಿಟ್ಟಿದ್ದಾರೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. Thanks for watching. Bye.